Namma ಮೆಟ್ರೋದಿಂದ ಪ್ರಯಾಣಿಕರಿಗೆ ಶಾಕಿಂಗ್ ನ್ಯೂಸ್. ಬಸ್ಸಿನ ದರದ ನಂತರ ಮೆಟ್ರೋ ದರ ಏರಿಕೆ. ಎಷ್ಟು ಹೆಚ್ಚಳ? ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಹೊಸ ರೂಲ್ಸ್. nammametro ticket ದರ ಏರಿಕೆಗೆ BMRCL ನಿರ್ಧಾರ ಮಾಡಿದೆ. ಈ ಬಗ್ಗೆ ಸಮಿತಿ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದ್ದು, 40%ರಷ್ಟು ದರ ಹೆಚ್ಚಳವಾಗಿದೆ. ಈ ಬಗ್ಗೆ ಸೋಮವಾರದೊಳಗೆ BMRCL ಮಾಹಿತಿ ನೀಡಲಿದೆ. ಹೌದು, ಸಾರಿಗೆ ಬಸ್ ಟಿಕೆಟ್ ದರ ಏರಿಕೆ ಬೆನ್ನಲ್ಲೇ Bengaluru ಜನರಿಗೆ nammametro ticket ದರ ಏರಿಕೆ ಬಿಸಿ ತಟ್ಟಿದೆ. ಟಿಕೆಟ್ ದರ ಏರಿಕೆಗೆ BMRCL ಆಲ್ರೆಡಿ ಒಪ್ಪಿಗೆ ಸೂಚಿಸಿದ್ದು, ಘೋಷಣೆ ಮಾತ್ರ ಬಾಕಿ ಇದೆ ಎನ್ನಲಾಗ್ತಾ ಇದೆ. 8 ವರ್ಷಗಳಿಂದ nammametro ticket ದರ ಹೆಚ್ಚಳವಾಗಿಲ್ಲ. ಹೀಗಾಗಿ ಈ ವರ್ಷ ಟಿಕೆಟ್ ದರ ಏರಿಕೆ ಮಾಡಲೇಬೇಕು ಎಂದು BMRCL ಚಿಂತನೆ ನಡೆಸಿತ್ತು. ಇದಕ್ಕಾಗಿ ಸಮಿತಿ ರಚನೆ ಮಾಡಿ ಸಾಧ್ಯತೆಗಳು, ತಜ್ಞರ ಅಭಿಪ್ರಾಯ ಸಂಗ್ರಹ ಮಾಡಿತ್ತು. ಸಮಿತಿಯ ಜೊತೆಗೆ BMRCL ಇಂದು ಸಭೆ ನಡೆಸಿದ್ದು, ದರ ಏರಿಕೆಗೆ ಒಪ್ಪಿಗೆ ಸೂಚಿಸಿದೆ ಎಂದು ಬಲ್ಲ ಮೂಲಗಳಿಂದ ತಿಳಿಸಿದೆ. nammametro ದಿನದಿಂದ ದಿನಕ್ಕೆ ವಿಸ್ತರಣೆಯಾಗ್ತಾ ಇದ್ದು, ಸುಮಾರು 77 ಕಿಲೋಮೀಟರ್ ದೂರ ವಿಸ್ತರಣೆಯಾಗಿದೆ. ನಿತ್ಯ 10 ಲಕ್ಷ ಮಂದಿ ಪ್ರಯಾಣ ಮಾಡ್ತಿದ್ದಾರೆ. ಶೀಘ್ರದಲ್ಲಿಯೇ ಕೆಲವು ದಿನಗಳಲ್ಲಿಯೇ ಹಳದಿ ಮಾರ್ಗದ ಮೂಲಕ ಇನ್ನೂ 19 ಕಿಲೋಮೀಟರ್ ವಿಸ್ತರಣೆಯಾಗಲಿದೆ. ಇನ್ನೆರಡು ವರ್ಷಗಳಲ್ಲಿ ಮಾರ್ಗವು 220 ಕಿಲೋಮೀಟರ್ ವಿಸ್ತರಣೆಯಾಗಲಿದೆ. ಈ ಎಲ್ಲ ಅಭಿವೃದ್ಧಿ ಹಾಗೂ ನಿರ್ವಹಣೆ ವೆಚ್ಚದ ದೃಷ್ಟಿಯಿಂದ ಬೆಲೆ ಏರಿಕೆ ಅನಿವಾರ್ಯವಾಗಿದೆ ಎನ್ನಲಾಗ್ತಾ ಇದೆ. 40%ರಷ್ಟು ದರ ಏರಿಕೆ ಮಾಡುವ ಸಾಧ್ಯತೆ ಇದ್ದು, ಕಡಿಮೆ ಅಂದ್ರೂ 10 ರೂಪಾಯಿ, ಗರಿಷ್ಠ ಅಂದ್ರೆ 60 ರೂಪಾಯಿ ಏರಿಕೆ ಮಾಡಲಿದೆ. ದರ ಏರಿಕೆ ಬಳಿಕ ಕನಿಷ್ಠ ದರ 10 ರೂಪಾಯಿ ಮುಂದುವರಿಯಲಿದ್ದು, ಗರಿಷ್ಠ ದರ 90 ರೂಪಾಯಿಗೆ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಇನ್ನು ಪ್ರತಿ 2 ಕಿಲೋಮೀಟರ್ ದರ ಪರಿಷ್ಕರಣೆಯಾಗಲಿದ್ದು, ಸೋಮವಾರದೊಳಗೆ ಈ ಬಗ್ಗೆ BMRCL ಘೋಷಣೆ ಮಾಡಬಹುದು. ದರ ಪರಿಷ್ಕರಣೆ ಸಮಿತಿಯು ಟಿಕೆಟ್ ದರ ಏರಿಕೆ ಮಾತ್ರವಲ್ಲದೆ ಇತರೆ ಹಲವು ಸಲಹೆಗಳನ್ನ ನೀಡಿದೆ. ರಜೆ ದಿನಗಳಲ್ಲಿ ಟಿಕೆಟ್ ದರದಲ್ಲಿ ರಿಯಾಯಿತಿ ನೀಡಬಹುದು, ಮತ್ತಷ್ಟು ಮಂದಿ ಪ್ರಯಾಣಿಕರನ್ನ ಸೆಳೆಯಲು ರಿಯಾಯಿತಿ ಪಾಸ್ಗಳನ್ನ ಜಾರಿಗೆ ತರಬಹುದು ಸೇರಿ ಇನ್ನಷ್ಟು ಉಪಯುಕ್ತ ಸಲಹೆಗಳನ್ನ ನೀಡಿದೆ. Eesanjenews, Bengaluru.